ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು 7 ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದ್ರೆ ಇವತ್ತು ಜಾತ್ರೆಗೆ ಬಂದು ಬೀಗರು ಎಲ್ಲರೂ ಊರಿಗೆ ಹೋಗ್ಲಕತ್ತಾರ ರೀ. ಹಾಗಾಗಿ ಬ್ಲಾಗ್ನ ದೌಡೆ ಸ್ಟಾರ್ಟ್ ಮಾಡಿದ್ದೆ. ಒಂದು ಸ್ವಲ್ಪ ಏನೋ ಅಡುಗೆ ಅದು ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಲ್ಲಗತ್ತೀನಿ ರೀ ನಾ ಊಟಕ್ಕೆ. ಈಗ ಒಂದಿಷ್ಟು ರೊಟ್ಟಿ ಅದು ಭಾಳ ಅವ ರೀ, ಹಂಗಾಗಿ ಒಂದು ಉಪ್ಪಿಟ್ಟು ಮಾಡತ್ತೀನಿ ಮುಂಜಾನೆ. ಹ್ಞೂ, ಹೋಳ್ಗೆ ಅದ ಹೆಂಗದ ಹಾಕೋ. ಎಲ್ಲ ಉಪ್ಪಿಟ್ಟ.
ಅದು ತಿನ್ನಲ್ಲ.
ಏ ತಂಗಿ, ಒಂದು ರೊಟ್ಟಿ ಕೊಡ, ಅದಿಟ್ಟು ಒಂದು ಜರ ಗಟ್ಟಣಿಗೆ ಹಚ್ಚಿ. ಹಿಡ್ದು ಇಲ್ಲ ಬ್ಯಾಗ್ನಾಗ ಅಷ್ಟು. ಇದೊಂದು ಕಡೆಗೆ ಹಿಡ್ಕೋತಿ.
ನಾನು ಬುತ್ತಿ ಕಟ್ಟ ಅಕ್ರಾಗತ್ತೆ ಎತ್ಕೊಳ್ಳೋದು ಎತ್ತಿನ ಮೇಲೆ ಹೋಗಿಲ್ಲ ನಾನು.
ಮಾಮ ಸುಮ್ಕುದ್ರು. ಮಾ ಬರಲ್ಲ ಮಧ್ಯಾಹ್ನ. ಮಾ, ಇದು
ಹಾಂ, ಎಲ್ಲ.
ಏ ರೊಕ್ಕ ಮತ್ತೆ ಎಲ್ಲಿ ಇಟ್ಟಿ ಮತ್ತಂದ್ರ?
ಏನು?
ನೈ ಕೊಟ್ಟಿದ್ ರೊಕ್ಕ. ಏಯ್, ಇಟ್ಟಿರ ಕಳೆಯಾಗ ಎಲ್ಲಿ ಕಳೆಯಾಗಿಡ?
ಏ ಬೋರು.
ಗೊತ್ತಿಲ್ಲ.
ಇಲ್ಲೇ ನೀರು. ಏಯ್, ಬ್ಯಾಟ್ರಿ ಹೋಗಿರು ನೋಡಿ, ಬ್ಯಾಟ್ರಿ ಮೇಲೆ ನೀರು ಹೊಡ್ತೀನಿ ನೀ. ಬಂದ್ರು. ಏ, ಹಾಕ, ಅದು ಮ್ಯಾಲ ಹಾಕು, ಅದ್ಯಾಕೆ ತಿಳ್ಕೊಂಡಿದ್ದಿ? ಮತ್ತ್ ಮಾಡ್ಕೊ ಪೋರಿ.
ನಾನು ನಿಂದ ಬೆಲ್ ತಗೋತೀನಿ.
ಬಂದ್ರು.
ಇದೊಂದು ಗೊಂಬೆ ಹೋಗಿ ಬಿಡಲ್ಲ.
ನಡಿ ಹೋಗಮ್ದನ ಪಿಸಿವಿ ತಮ್ಮ ಹೋಗು.
ನಾ ತಲೆ ಇಟ್ಕೊಂಡು ಬರ್ತೀಯ.
ಓ ಬಾ ಹೋಗು. ನಾ ಎಲ್ಲ ಹೊರಗೆ ಅದ ದನ. ನೀ ತೋಳಿಲಿ ಅಲ್ಲ ಫಳರ, ಅದು ಪಿಸಿವಿ ನಿಂದೆ ಅದ ನೋಡ್ ಇದ್ರದು.
ಅದು ಎರಡು
ಹಾ, ಒಂದೇ ಅದ್ರ ನೋಡು. ಕೂನ ಮಾಡಬೇಡ ಆಟವ. ಗಾಡಿ ಇಲ್ಲ ಬಾ. ಎಲ್ಲ ಒಂದು ನೋಡಿ ನೋಡು.
ಸುಡುದರೇ.
ಬೋರ.
ಸಂಗಾಕು ಸಂಗಾಕು.
ಎದ್ದು ನೀರ ಮುಗಿಸು ನಂದ್ರ.
ನೀರೇ ನೀರೇ ತೆಗೆದಿನಿ.
ಕಾವು ಟೈಮ್ ಏನು ಬಸ್ಸಿಂದು? ಎಟ್ಟಿಗೆ ಟೈಮ್?
ಹೇಳಿ. ಯಪ್ಪ ಯಪ್ಪ ಯಪ್ಪ, 11, 11:26, 11:26 ಟೈಮ.
ದಾನು ಇಲ್ಲ.
ಎಲ್ಲಿಗೆ? ಏ, ಹೊರಗದಳಿಗೆ ಬಿಸಿ ಲೇಟ್ರಾ?
ಅಕ್ರ 11:30ಗೆ ಹೋಗು.
11:35.
ಬಾರಪ್ಪ ದಾನು, ಬಸ್ ಹೋಗ್ತದ. ಈ ಇದಕ್ಕೆ ಎಟ್ಟಕ್ಕದ ಇಂಡಿ ಬಸ್ ನಿಮ್ಮ ಇಲ್ಲಿ ಅಫಜಲ್ಪುರ ಇಟ್ಟಕದ ಬಸ್, ಅಫಜಲ್ಪುರ ಇಂಡಿ ಬಸ್ ಹೊರಗಡೆ ಇರ್ತಾವ ಇಂಡಿ. ಹಾ, ಜಾರ ಬಿಡ್ತದ್ಯಾ ಅವನ ಕೈಕು ಕ್ಯಾಕಿ ಕಮ್ ಹತ್ತಕತ್ತೆ ಅವನು. ಇವ್ರಿಬ್ರೇ ಬಂದಾರ ಅಕ್ಕ ತಂಗಿ. ಏ, ಬರು ಹಿಂಗ ನೀನು ದಾನು. ಇದ್ಯಾಕೆ ಹಿಡ್ಕೊಂಡ್ ಮತ್ತ? ಅಯ್ಯವ್ವ, ಪಿಸಿ ಬಾಜಿ ಆಗ್ಯಾವಲ್ಲ, ಹಾಕೋಬೇಕಿದಕ್ಕ.
ಆ, ಇದು ತಗೋ.
ಆ ಕೈ ಒಂದ್ ಹಿಡ್ಕೊ, ಈ ಕೈ ಒಂದ್ ಹಿಡ್ಕೊ.
ನೀನ್ ಆಧಾರ್ ಕಾರ್ಡ್ ತಗೋ, ನೀನ್ ಆಧಾರ್ ಕಾರ್ಡ್ ತಗೋ, ನೀನ್ ಬಟ್ಟೆ ತಗೋ ಇದು.
ಹೋಗ್ಬೇಡ. ಹೇಳ, ಒಳಗೆ ಹೋಗು.
ಹೋಗಿ, ನಾನು ಸರಿ ಬರ್ಬೇಡ ಹುಡುಗ.
ಹಾಂ, ಪೂರ ಮಾಡ.
ಬಾಯ್.
ಆಧಾರ್ ಕಾರ್ಡ್ ದಾನು, ಆಧಾರ್ ಕಾರ್ಡ ಬಸ್ನಾಗ.
ಕಾವೇರಕ್ಕ.
ಹಾಂ, ಯಾರ್ಯಾರು ಹೋಗ್ತೀರಿ ಈಗ? ನಾಲ್ಕು ಮಂದಿ ಯಾರು? ಅಮ್ರುಳ ನಾಲ್ಕು ಮಂದಿ ಯಾರು?
ನೋಡಿ.
ಅಲ್ಲಿ ಒಳಗದ ಜೇನು ಬರೋ ಹುಳ ಕಡಿತಾ ಈಗ ಮಾಡಾಗ್ಯದ. ಮಧ್ಯಾಹ್ನದಾಗ ಬಿಡ್ಸತ್ತಿತ್ತು ಬಾ. ಕಿಲ್ ಬಾ, ಈ ಕಡೆ ಕಾಣತ್ತದ. ಕಿಲ್ಲೇ ಸಂಜೆ ನೋಡಿ, ನಾನು ಮೊನ್ನೆ ನೋಡಿ ಬಗ್. ಹಾಂ, ಅಲ್ಲೇ.
ಅರೆ ಮತ್ತೊಂದು ಒಂದೇ ಊರ.
ಪಾಪ ಅದಕ್ಕೆ ಅಂತ ಸಂಜೆ ಹೇಳ್ದಾಗ ಅಂಜಿಕೆ ಹೊಂಟದ. ತರ್ಬೇಕಾದ್ರ ಜೋಡಿ ಒಂದು. ನಾಳೆಗೆ ಹೋಗಿ ಹತ್ನೂರು ಬಜಾರ್ಗೆ ಮಾಮ.
ನಾಳೆಗೆ ನಾಡ್ದ.
ನಾಳೆಗೆ ಸೋಮವಾರ, ನಾಳೆಗೆ ಮಂಗಳವಾರ.
ಬುಧವಾರ.
ನಡಿ ಅದು ತೊಗರಿ ಕೊಯ್ಲಿಕ್ಕೆ.
ನಡಿ.
ಎತ್ತಿಗೆ ತೋತ ಆ ಕಡೆ, ಎತ್ತಿಗೆ ತೋತ ಆ ಕಡೆ.
ಹ್ಞೂ.
ಹ್ಞೂ.
ನಾ ಹಿಡೀಲಿ ಬೆಚ್ಚಲಿ ನೋಡ.
ಬೆಚ್ಚು ಬೆಚ್ಚು ಹೋಗಿ ಸೀದಾ ಸೀದಾ ಹೋಗಿ ಬಿತ್ತೀನಿ. ಏನು ಮಾಡ ಮಾಡ ಅದೇ ಅತ್ತಿ ಕಡೆ ಬಿತ್ತು ದಾವ ಬಿತ್ತ. ಏಯ್, ಹಾಂ, ಅಲ್ಲಿ ಬಿತ್ತು ಮಗಲಿಗೆ ಹೋಗಿ ಬಿತ್ತು ಮಾರಿ ಬಂದಾಗ ಹೋತಿ. ಹೊಡೆಯಲ್ಲ ಹೊಡೆಯೋದು. ತೆಗ್ ಸರ್ಕ, ತೆಗ್ ಸರ್ಕ. ದೊಡ್ಡ ಅನ್ಸ್ತಪ್ಪ ಅದಕ್ಕೆ. ಹೊಡೆಯೋದು ಹೋಯ್ತದು ನೋಡು. ಬೇಗ ತಾಂಗ್ ನಿಂದಿರ್ತದ.
ಬಾರಿಕೆ ನೋಡಿ ಎಟ್ಟು ಬಿದ್ದಾವ. ಇಲ್ಲೇ ಮೈ ತಿನ್ನೋದು. ಎಡ್ಡೆ ಇಟ್ಟಿದ್ದೀವಿ, ಎಡ್ಡೆ ಎಲ್ಲಲ್ಲಿ? ಅದೇ ಸಣ್ಣದದು ಮನೆ ತಂದಿದ್ದೀವಿ ಎಡ್ಡೆ ಕುರ್ಪಿನಿ.
ಮಾಮ ತೊಂದಿರ ತೆಗೆದಿರ ಹೊರಗೆ ಬಿಟ್ಕೊಂಡು.
ಏ, ನೀ ಇಟ್ಟಿ ಇಟ್ಟೆ ತಂದಿನ. ಹಾಂ, ತರ್ತಾನ ಬಾ ಮಾಮ.
ನಾಲ್ಕು ನಾಲ್ಕು ಸಾಲ್ ತೋ. ಭಾಳ ತಳಕ್ ಕೊಯ್ಬೇಡ.
ಏ, ತಲಿ ಕಟ್ಟುವ, ಏ ಪ್ಯಾಲ್ ಪ್ಯಾಲ್ ಎದಕ್
ಕುರ್ಪಿತ ನನಗದು. ನಾನು ಸ್ವಲ್ಪ ಮ್ಯಾಕ್ ಕೊಯ್ಯಿ. ಅವ್ವ, ಹೆಂಗದೆ ಅವ್ವ ತೊಗರಿ ಕೊಯ್ಯೋದು? ಏ, ಅವು ಟಾವಲ್ ವಲ್ನ ವಾಜ್ಜಿ ಭಾಳ ಅದದು. ಹ್ಞೂ ತಾ.
ಜಾತ್ರೆ ಅಂತೂ ಎಲ್ಲ ಮಾಡೋದಾಯ್ತು ರೀ. ಹಂಗಾಗಿ ಅಂದ್ರೆ ಜಾತ್ರೆ ಮಾಡಿ ತೊಗರಿ ಕೊಯ್ಬೇಕಂತೇಳಿ ತೊಗರಿ ಅಂತೂ ಕೊಯ್ದಿಲ್ಲ ರೀ ನಾವು, ಇನ್ನೊಂದು ಸ್ವಲ್ಪ ಹಸಿ ಇತ್ತು.
ಏನದಂದಿ?
ಈಗ ಇವತ್ತು ಎಲ್ಲೊಂದು ಸಾಲಿ ಭೀ ಸೂಟಿ ಅದ ರೀ.
ಕೊಯ್ ತೊಗರಿ ಕೊಯ್.
ಹಂಗಾಗಿ ಎಲ್ಲೂ ನಾ ಮೂರು ಮಂದಿ ತೊಗರಿ ಕೊಯ್ಬೇಕಂತೇಳಿ ಬಂದಿದ್ದೇವೆ ರೀ. ಇನ್ನೂ ಕೊಯ್ದಿಲ್ಲ, ಇದಿಷ್ಟು ಕೊಯ್ದು ಹಾಕಿದ್ದೇವೆ ರೀ. ಈಗ ಊಟಕ್ಕೆ ಬಿಟ್ಟಿದ್ದೆವು, ಎರಡಾಗ್ಯದ ರೀ ಟೈಮ್ ಅಂತೂ. ಹಂಗಾಗಿ ಊಟ ಮಾಡಿ ಕೊಯ್ಬೇಕಂತೇಳಿ ಇದೊಂದು ಪಟ್ಟಿ ಕಲಸ್ ಆಗ್ಯದ ಈಗ. ಅದ್ರ ಇನ್ನೂ ಎರಡು ಪಟ್ಟಿ ಅವ್ರ ಮೇಲಿನ ಇನ್ನು ಎರಡು ಪಟ್ಟಿ ಅವ್ರ, ಎರಡು ಪಟ್ಟಿ ಕೊಯ್ಬೇಕು. ಯಾಕಂದ್ರೆ ತೊಗರಿ ಅಂತೂ ಭಾಳ ಎತ್ತರ ಅದ ರೀ, ಕೊಯ್ಲಿಕ್ಕಂತೂ ಭಾಳ ಹೈರಾಣ ಮಾಡ್ತದ. ಪೂರ ಹಂಗೆ ತಳಕ್ಕೆ ಬಿದ್ದಲ್ರಿ, ಎತ್ತರ ಭಾಳ ಆಕಿಸಿಂದ ಭಾಳ ಹೈರಾಣ ಮಾಡ್ತದ. ಅಂದ್ರೂ ಹಾಗೆ ಕೊಯ್ದು ಹಾಕ್ಲಿಕತ್ತೀವಿ ರೀ, ಏನು ಮಾಡಬೇಕು.
ಈಗ ಊಟಕ್ಕೆ ಬಿಟ್ಟಿದ್ದೇವೆ ರೀ. ಒಂದು ಎತ್ತ ತೊಗರಿ ಕೊಲಕ್ಕೆ ಬಂದಿದ್ದೆವು. ಒಂದಿಷ್ಟು 10 ರೂಪಾಯಿ ಐತ್ರಿ ಹೊಲ್ದಾಗ, ಅದಕ್ಕಾಗಿ 10 ರೂಪಾಯಿ ತೊಗೊಳಕ್ಕೆ ಬಂದೀನಿ. ನೋಡ್ರಿ, 10 ರೂಪಾಯಿ ಅಂತ ಎಷ್ಟು ಚಂದ ಅದ.
ಈಗ ಊಟ ಮಾಡತ್ತೀವಿ ರೀ ಎಲ್ಲರೂ.
ಈ ಕಡೆ ತೊಂಬ, ಈ ಕಡೆ.
ಅವರು ಒಂದು ಸ್ವಲ್ಪ ಇನ್ನೂ ಎತ್ತುಗಳಿಗೆ ಎತ್ತಿಗೆ ನೀರು ಕುಡಿಸ್ಬೇಕಂತೇಳಿ ಹೋಗ್ಯಾರ.
10 ರೂಪಾಯಿ ನೋಡಿ ಎಷ್ಟು ಚಂದ ಎದ್ದದ ಇಲ್ಲಿ ತೊಗರಿ ಹೊಲ್ದಾಗ.
ಅದೆಷ್ಟು 10 ರೂಪಾಯಿ ಎದ್ದಿತ್ತು ರೀ. ಯಾಕಂದ್ರೆ ತೊಗರಿಗೆ ಒಂದು ಸ್ವಲ್ಪ ನೀರು ಉಣ್ಸಿರಲ್ರಿ, ಹಂಗಾಗಿ ತಂಪಿಗಾಗಿ 10 ರೂಪಾಯಿ ಎದ್ದಿತ್ತು.
ಕೊಡ ತೊಂಬ ಈ ಕಡೆ.
10 ರೂಪಾಯಿ ಅಂತ ಹೇಳಂಗಿಲ್ಲ ರೀ, ಜಾಸ್ತಿ ನೀರು ಉಣ್ಸ್ಯಾರಂತೆ ಇಷ್ಟು ಎದ್ದಿತ್ತು. ಈಗ ಟೈಮ್ ಅಂತೂ 6 ಆಗ್ಯದ ರೀ. ಎತ್ತಿಗೆ ಮೇವು ಹಾಕ್ಲಿಕತ್ತಾರ ಅವರು. ಮನೆಗೆ ಹೋಗ್ತೇವೆ ಈಗ. ಇನ್ನೊಂದು ಸ್ವಲ್ಪ ಕುರುಗಳಿಗೆ ಮೇವು ತೊಗೋಬೇಕು. ಕುರುಗಳಿಗೆ ಮೇವು ತೊಗೊಂಡು ಹೋಗ್ತೇವೆ ಅವ್ರ ಮನೆಗೆ.
ಬಸ್ಸಿಗೆ ಬಂದಾರ ಇವರು. ಇಳಿಯ ಮುಂದೆ ಆಗ್ಯದತ್ತ ಅಂದ್ರೆ ಬಸ್ನಾಗ ಆಗಿಲ್ಲ.
ಮನೆಗೆ ಹೋಗ್ಲಿಕತ್ತಿದೇವ್ರಿ ಈಗ. ಗಾಡಿ ಅಂತೂ ಇಲ್ಲೇ ಶಾಂತಿ ಹೊಲ ಬಲಿಕೆ ಹಚ್ತಾರ. ಹಾಗಾಗಿ ಶಾಂತಿಗಂತೂ ಒಟ್ಟು ನೀರು ಉಣಿಸಿ ಎಲ್ಲ ಹಸಿ ಮಾಡಿಬಿಟ್ಟಾರಿ. ಒಂದಿಷ್ಟು ಶಾಂತಿ ಆಗ್ಯಾವ್ರಿ, ಬುಡ್ ಮೆಗಿಕೆ ಆಗ್ಯಾವ್ರಿ. ಒಂದಿಷ್ಟು ಪಲ್ಯಕ್ಕರ ತೊಗೋಬೇಕಂತೇಳಿ ನೋಡತ್ತೀನಿ. ಅಂದ್ರೆ ಭಾಳ ಏನು ಬಿದ್ದಿಲ್ಲ ರೀ ಈ ಸಲ. ಸುಮ್ಮ ಸ್ವಲ್ಪ ಸ್ವಲ್ಪ ಹಣ್ಣು ಆಗ್ಯಾವ್ರಿ, ಭಾಳ ಆಗಿಲ್ಲ. ಒಂದು ನಾಲ್ಕು ಕಡ್ಕೋಬೇಕಂತ ಕಡ್ಕೊಳತ್ತಿದ್ದ. ಕಲರ್ ಅಂತೂ ಇನ್ನೂ ಅಷ್ಟೇನು ಬಂದಿಲ್ಲ ರೀ. ಕಲರ್ ಈ ಕಲರ್ ಬಂದವ್ರಿ ಅಂದ್ರೆ ಭಾಳ ಆಗ್ಯಾವ.